ಕರ್ನಾಟಕದ ಸಮಸ್ತ ಕನ್ನಡ ಕಲಾಭಿಮಾನಿಗಳಿಗೆ ನಿಮ್ಮವನೇ ಆದ ರವೀಂದ್ರನಾಥ್ ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ಗೆಳೆಯ ವೀರೇಶ್ರವರು ತುಂಬ ಒಂದು 2-3 ವರ್ಷಗಳಿಂದಾನೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ಈ ಕಲಾ ಬದುಕಿನ ಒಂದು ಜರ್ನಿ ಏನಿದೆ ಅದರ ಪರಿಚಯವನ್ನು ನಾನು ಕನ್ನಡ ಜನತೆಗೆ ಮಾಡಿಕೊಡ್ಬೇಕು, ದಯವಿಟ್ಟು ಬನ್ನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೆಲವೊಂದು ಧಾರಾವಾಹಿಗಳು ಅಂದರೆ ಕಂತುಗಳ ಮುಖಾಂತರ ನಿಮ್ಮ ಪರಿಚಯವನ್ನು, ನಿಮ್ಮ ಪರಿಚಯ ಇದೆ, ಆದರೆ ನೀವು ಸಾಗಿ ಬಂದಿರೋ ಈ ದಾರಿ ಏನಿದೆ ಅದರ ಸಂಪೂರ್ಣ ಪರಿಚಯವನ್ನು ನಾನು ಕನ್ನಡ ಜನತೆಗೆ ಮಾಡಿಕೊಡ್ತೀನಿ ಅಂತ ಕೇಳ್ತಾನೆ ಇದ್ರು. ಅದೇನೋ ಒಂಥರ ಕಾಲ ಕೂಡು ಬಂದಿರಲಿಲ್ಲ. ವೀರೇಶ್ ಮಾಡೋಣ ಮಾಡೋಣ ಅಂದ್ಕೊಂಡು ಫಿಕ್ಸ್ ಆಗ್ತಿತ್ತು, ಮತ್ತೆ ಮುಂದಕ್ಕೆ ಹೋಗ್ತಿತ್ತು. ನಾನು ಬ್ಯುಸಿ ಇದ್ದಾಗ ವೀರೇಶ್ ಅವ್ರು ಕೇಳೋರು, ವೀರೇಶ್ ಅವ್ರು ಬ್ಯುಸಿ ಇದ್ದಾಗ ನಾನು ಕೇಳ್ತಿದ್ದೆ, ಆಗ್ತಾನೆ ಇರಲಿಲ್ಲ. ಇವತ್ತು ಆ ಸುದಿನ ಒದಗಿ ಬಂದಿದೆ. ನಾವಿಬ್ಬರೂ ಫ್ರೀ ಇದ್ದೀವಿ, ಇಬ್ಬರೂ ಈ ಕಾರ್ಯಕ್ರಮಕ್ಕೆ ಸಮಯವನ್ನು ಮೀಸಲಾಗಿಟ್ಕೊಂಡು ಇಬ್ಬರೂ ಒಂದು ಕಡೆ ಸೇರಿ ನನ್ನ ಒಂದು ಈ ಸಣ್ಣ ಕಲಾ ಬದುಕಿನ ಒಂದು ಜರ್ನಿ ಏನಿದೆ ಅದರ ಪರಿಚಯ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸುಮಾರು ಒಂದು 4 ದಶಕಗಳು, 4 ಡಿಕೇಡ್ಸ್, ಈ 4 ದಶಕಗಳಲ್ಲಿ ನನಗೆ ಭಗವಂತನ ದಯದಿಂದ ಹಲವಾರು ಪ್ರಕಾರಗಳಲ್ಲಿ, ಅಂದರೆ ಅದು ಆಕಾಶವಾಣಿ ಇರಬಹುದು, ರಂಗಭೂಮಿ ಇರಬಹುದು, ಇದು ಕಿರುತೆರೆ ಧಾರಾವಾಹಿ ಕ್ಷೇತ್ರ ಆಗಿರಬಹುದು, ದೂರದರ್ಶನ, ಸಿನಿಮಾ, ಒಬ್ಬ ಕಂಠದಾನ ಕಲಾವಿದನಾಗಿ, ಒಬ್ಬ ವಾರ್ತಾವಾಚಕನಾಗಿ, ಒಬ್ಬ ನಿರೂಪಕನಾಗಿ, ಒಬ್ಬ ವೀಕ್ಷಕ ವಿವರಣೆಗಾರನಾಗಿ, ಮತ್ತು ಹಿರಿತೆರೆ ಕಿರುತೆರೆನಲ್ಲಿ ಒಬ್ಬ ನಟನಾಗಿ, ಈ ಎಲ್ಲ ಕ್ಷೇತ್ರಗಳಲ್ಲಿ ನಾನು ಮಾಡಿರೋ ಒಂದು ಕಿಂಚಿತ್ ಕೆಲಸ, ಅಕಸ್ಮಾತ್ ಏನಾದರೂ ಒಂದು ಸಣ್ಣ ಪುಟ್ಟ ಸಾಧನೆ ಮಾಡಿದರೆ ಆ ಸಾಧನೆ ಬಗ್ಗೆ ಇವತ್ತು ನಿಮ್ಮಗಳ ಮುಂದೆ ಹೃದಯ ಬಿಚ್ಚಿ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಹಾಗಾಗಿ ನಾನು ವೀರೇಶ್ ಅವರಿಗೆ ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ ನಾನು ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. Thank you very much Veeresh ji. ನನ್ನನ್ನು ನೀವು ಸಾಕಷ್ಟು ಸಂದರ್ಭಗಳಲ್ಲಿ, ಸಾಕಷ್ಟು ಕಲಾ ಕಾರ್ಯಕ್ರಮಗಳಲ್ಲಿ ನೋಡಿದ್ದೀರ. ನಾನು ಹೆಚ್ಚು ಇವತ್ತಿಗೂ ನನ್ನನ್ನು ಜನ ಗುರುತಿಸೋದು ನೋಡಿದ ತಕ್ಷಣವೇ. ನಾನು ಇಲ್ಲಿ ತನಕ ಒಂದು 150ರಿಂದ 200 ಚಿತ್ರಗಳಲ್ಲಿ ಪೋಷಕ ಕಲಾವಿದನಾಗಿ ನಟಿಸಿದ್ರು ಕೂಡ ನನ್ನ ಮೊದಲನೇ ಚಿತ್ರನೇ ನಾನು ಚಿತ್ರೋದ್ಯಮಕ್ಕೆ ಬಂದಿದ್ದು ಒಬ್ಬ ನಾಯಕ ನಟನ ಪಾತ್ರಧಾರಿಯಾಗಿ. ಒಬ್ಬ ನಟನಾಗಿ ನನ್ನನ್ನು ನಾನು ಗುರುತಿಸ್ಕೊಂಡಿದ್ರು. ಸುಮಾರು ಒಂದು 100-150ಕ್ಕಿಂತ ಮೇಲ್ಪಟ್ಟು ಧಾರಾವಾಹಿಗಳಲ್ಲಿ, ಕಿರುತೆರೆ ಧಾರಾವಾಹಿಗಳಲ್ಲಿ ಬಹಳ ಪ್ರಮುಖವಾದ ಪಾತ್ರಗಳನ್ನು ನಾನು ನಿರ್ವಹಿಸಿದ್ರೂ ಕೂಡ ಜನ ನನ್ನನ್ನು ಒಬ್ಬ ನಟನಾಗಿ ಹೇಗೆ ಗುರುತಿಸ್ತಾರೋ ಅದಕ್ಕಿಂತ ಹೆಚ್ಚಾಗಿ ನನ್ನ ನೋಡಿದ ತಕ್ಷಣ ನೀವು ದೂರದರ್ಶನ ನ್ಯೂಸ್ ರೀಡರ್ ಅಲ್ವಾ ಅಂತಾರೆ. ನನಗೆ ಒಂಥರ ತುಂಬ ಸಂತೋಷ ಆಗುತ್ತೆ. ಏನಪ್ಪ, ನಾನು ಓದ್ತಾ ಇದ್ದಿದ್ದ ನ್ಯೂಸನ್ನು ಇವತ್ತು ಜನ ನನ್ನ ನೋಡಿದ ತಕ್ಷಣ ಗುರ್ತು ಹಿಡಿದು ಮಾತಾಡಿಸ್ತಾರಲ್ಲ ಅಂತ ತುಂಬ ಸಂತೋಷ ಆಗುತ್ತೆ. ನನಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು. ನನ್ನ ಬಾಲ್ಯದಿಂದನೇ ಹೇಳಬೇಕು ಅಂತ ಹೋದರೆ, ನಮ್ಮ ಇಡೀ ಮನೆಯಲ್ಲಿ ಎಲ್ಲರೂ ಕಲಾವಿದರೆ. ನಮ್ಮ ತಾಯಿ KS Subbulakshmi ತುಂಬ ದೊಡ್ಡ ಸಂಗೀತಗಾರರಾಗಿದ್ದರು, ಸಂಗೀತ ವಿದುಷಿ ಅಂತ ಹೇಳಬಹುದು. ತುಂಬ ಪ್ರಸಿದ್ಧ ಸಂಗೀತ ವಿದ್ವಾಂಸರಾಗಿದ್ದಂತಹ ಚಿಂತಲಪಲ್ಲಿ ರಾಮಚಂದ್ರ ರಾಯರು ಅಂತ ಸಾಕಷ್ಟು ಜನ ಸಂಗೀತ ಕ್ಷೇತ್ರದಲ್ಲಿರೋರಿಗೆ ನಮ್ಮ ಚಿಂತಲಪಲ್ಲಿ ರಾಮಚಂದ್ರ ರಾಯರ ಹೆಸರು ಗೊತ್ತಿರುತ್ತೆ. ಅವರ ಪ್ರಥಮ ಶಿಷ್ಯೆ ನಮ್ಮ ತಾಯಿ KS Subbulakshmi. ಅದು ನಮ್ಮಮ್ಮ ಹೇಳ್ಕೊಂಡು ಹೆಮ್ಮೆ ಪಡೋರು ಯಾವಾಗಲೂ, ನಾನು ರಾಮಚಂದ್ರ ರಾಯರ ಮೊದಲ ಶಿಷ್ಯೆ ಅಂತ. ಸೊ ನಮ್ಮ ತಾಯಿ ಬರೀ ಸಂಗೀತ ಮಾತ್ರ ಅಲ್ಲ, ಆಕಾಶವಾಣಿಯ ನಾಟಕ ವಿಭಾಗದಲ್ಲಿ ಆಡಿಷನ್ ಆರ್ಟಿಸ್ಟ್ ಆಗಿ ಅಲ್ಲಿ ನಾಟಕಗಳಲ್ಲೂ ಕೂಡ ಭಾಗವಹಿಸ್ತಾ ಇದ್ರು. ಜೊತೆಗೆ ಅವ್ರದ್ದೇ ಒಂದು ಅನುರಾಧ ಲಿಸ್ನಿಂಗ್ ಕ್ಲಬ್ ಅಂತ ಒಂದು ಹುಟ್ಟಾಕಿ ಅದರಲ್ಲಿ ನಾವು ಎಲ್ಲಿ ಇರ್ತಿದ್ವಿ ಅಂದ್ರೆ ನಮ್ಮ ಮನೆ ಎಲ್ಲಿತ್ತು ಅಲ್ಲಿ ಸುತ್ತಮುತ್ತಲು ಇರೋ ಹುಡುಗರನ್ನೆಲ್ಲ ಕರೆದು ಅವರಿಗೆ ಪಾಪ ಭಾಷೆ ಚೆನ್ನಾಗಿಲ್ದೇ ಇದ್ರು ಅವರ ನಾಲಿಗೆನ ತಿದ್ದಿ ತೀಡಿ ಅವರಿಗೆ ಒಳ್ಳೆಯ ಶುದ್ಧವಾದ ಕನ್ನಡವನ್ನು ಹೇಳ್ಕೊಟ್ಟು ಆ ತಂಡದಲ್ಲೇ ನಮ್ಮನ್ನು, ಅಂದ್ರೆ ನಾನು, ನಮ್ಮಣ್ಣ, ನಮ್ಮ ಅಕ್ಕನು, ನಾವು ನಮ್ಮಗಳನ್ನು ಸೇರಿಸ್ಕೊಂಡು ನಮ್ಮ ತಾಯಿನೇ ಸ್ವತಃ ನಾಟಕ ಬರೆದು ಆಗ ಆಕಾಶವಾಣಿನಲ್ಲಿ, ನಾನು ಹೇಳ್ತಾ ಇರೋದು ಸುಮಾರು 50 ವರ್ಷಗಳಿಗಿಂತ ಹಿಂದಿನ ಕತೆ ಹೇಳ್ತಾ ಇದ್ದೀನಿ. ಆಗ ಮಕ್ಕಳಿಗಾಗಿ ಕಾರ್ಯಕ್ರಮ ಅಂತ ಆಕಾಶವಾಣಿಯಲ್ಲಿ ಬರ್ತಿತ್ತು. ತುಂಬ ಅಂದರೆ ತುಂಬ ಪ್ರಸಿದ್ಧಿ ಪಡೆದಿತ್ತು ಅದು. ತುಂಬ ಹಿರಿಯ ಆಕಾಶವಾಣಿ ಪ್ರೋಗ್ರಾಮ್ ಎಕ್ಸಿಕ್ಯೂಟಿವ್ಗಳಾದಂತಹ ಸರೋಜಾದೇವಿಯವರು ಮತ್ತು ವೈದೇಹಿ ಅಂತ ಅವರಿಬ್ಬರು ಆ ಪ್ರೋಗ್ರಾಮ್ ಎಕ್ಸಿಕ್ಯೂಟಿವ್ಸು. ಅವರು ಆ ಕಾರ್ಯಕ್ರಮದಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಕರೆಸ್ಕೊಳ್ಳೋರು. ಎಲ್ಲ ಮಕ್ಕಳು ಅವರನ್ನ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಕರಿತಿದ್ರು. ಆ ಇಡೀ ಟ್ರೂಪನ್ನು ನಾವು ಆಕಾಶವಾಣಿಗೆ ಹೋಗಿ ಅಲ್ಲಿ ಲೈವ್ ನೇರ ಪ್ರಸಾರದಲ್ಲಿ ಮೈಕ್ ಮುಂದೆ ನಿಂತುಕೊಂಡು ನಾವು ನಾಟಕಗಳನ್ನು ಮಾಡ್ತಿದ್ವಿ. ಅಂದರೆ ರಿಹರ್ಸಲ್ಸ್ ಮನೇಲಿ ಮಾಡ್ಕೊಂಡಿರ್ತಿದ್ವಿ, ಆದರೆ ಅಲ್ಲಿ ಮಾತ್ರ ಕಾರ್ಯಕ್ರಮ ರೆಕಾರ್ಡೆಡ್ ಕಾರ್ಯಕ್ರಮ ಅಲ್ಲ, ಲೈವ್ ಹೋಗೋದು. ಅಲ್ಲೇನಾದರೂ ಒಂದು ಚಿಕ್ಕ ತಪ್ಪಾದರೆ ಹಾಗೆ ಹೋಗ್ಬಿಡೋದು ಅದು. ಎಷ್ಟೋ ಸಲ ನಮ್ಮ ಸುತ್ತಮುತ್ತಲು ಮನೆ ಸುತ್ತಮುತ್ತಲು ಇದ್ದ ಹುಡುಗರನ್ನ ಕರ್ಕೊಂಬಂದು ಅವ್ರಿಗೆ ಎಷ್ಟೇ ಟ್ರೈನ್ ಮಾಡಿ ಕರ್ಕೊಂಡು ಹೋಗಿ ನಿಲ್ಸಿದ್ರು ಕೂಡ ಮೈಕ್ ಮುಂದೆ, ಆ ಮೈಕ್ ಮುಂದೆ ನಿಂತ್ಕೊಂಡಾಗ ಒಂದು ಸ್ವಲ್ಪ ಸಣ್ಣದೊಂದು ಭಯ ಇರುತ್ತಲ್ಲ, ಆಂಗ್ಸೈಟಿಗೆ. ಆ ಭಯದಲ್ಲಿ ತಪ್ಪು ತಪ್ಪು ಡೈಲಾಗ್ಗಳನ್ನೆಲ್ಲ ಮಾತಾಡಿ ಅದನ್ನು ನಾವು ಹೇಗೋ ಅದನ್ನು ಸರಿ ಮಾಡಿ ಅಲ್ಲೇ ಕರೆಕ್ಟ್ ಮಾಡಿ ಒಟ್ಟು ನಾಟಕಗಳನ್ನ ತುಂಬ ಚೆನ್ನಾಗಿ ಮಾಡ್ತಿದ್ವಿ. ಸೊ ನನಗೆ ಬಹುಶಃ ಒಂದು 7-8 ವರ್ಷ ಇರಬಹುದು ಆವಾಗಿಂದ ನನಗೆ ಈ ಮೈಕ್ನ ಒಡನಾಟ ನಮ್ಮ ತಾಯಿಯವರ ಮುಖಾಂತರ ಪ್ರಾರಂಭ ಆಯಿತು. ಸೊ ಆವಾಗಲೇ ನಾನು ನಾಟಕಗಳಲ್ಲಿ ಮಾಡೋಕ್ಕೆ ಶುರು ಮಾಡಿದೆ. ಆಮೇಲೆ ಕಾಲೇಜ್ ಸೇರಿಕೊಂಡೆ, ಸ್ಕೂಲು ಕಾಲೇಜು. ನಾನು ಹುಟ್ಟಿದ್ದು ಬೆಂಗಳೂರು ಮಲ್ಲೇಶ್ವರಮಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಎಕ್ಸ್ಟೆನ್ಷನ್ ಅಂತಿದೆ, ಅಲ್ಲಿ ಹುಟ್ಟಿದ್ದು. ಬೆಳೆದಿದ್ದೆಲ್ಲ ಪೈಪ್ ಲೈನು ಮತ್ತು ಎಲ್ಲ ಮಲ್ಲೇಶ್ವರಂ ಭಾಗದಲ್ಲಿ. ಆಮೇಲೆ ವಯಾಲಿಕಾವಲಲ್ಲಿದ್ವಿ ಸ್ವಲ್ಪ ವರ್ಷ. ಸೊ ಈ ನಾಟಕಗಳಲ್ಲಿ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಸ್ಕೂಲಲ್ಲಿ ಆಟೋಮೆಟಿಕ್ ಆಗಿ ಸ್ಕೂಲ್ ಡ್ರಾಮಾಸಲ್ಲೆಲ್ಲ ನಾನು ತುಂಬ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ನನ್ನನ್ನು ಅವರೇ ಸೆಲೆಕ್ಟ್ ಮಾಡಿಬಿಡೋರು ಟೀಚರ್ಸು. ಸೊ ಕಡ್ಡಾಯವಾಗಿ ಟೀಚರ್ಸ್ಗೆ ಇಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ವಲ್ಲ, ಓದಿಗೆ ತೊಂದರೆ ಆಗುತ್ತೆ ಬೇಡ ಅಂತ ಅಪ್ಪ ಅಮ್ಮ ಹೇಳಿದ್ರು, ನಾನೇ ನಾಟಕಗಳಲ್ಲಿ ಸೇರ್ಕೋತಿದ್ದೆ. ಸೊ ಸ್ಕೂಲ್ ಡ್ರಾಮಾಸು. ನಾನು ಓದಿದ್ದು ಮೊದಲನೇ ಒಂದು ಇದು ಪ್ರಾರಂಭ ಲಲಿತಾ ವಿದ್ಯಾಲಯ ಅಂತ ಪೈಪ್ಲೈನಲ್ಲಿ. ಆಮೇಲೆ ಅಲ್ಲೇ ಒಂದು ಮಹಿಳಾ ವಿದ್ಯಾಲಯ ಅಂತಿತ್ತು, ಅಲ್ಲಿ ತೀರಾ ಪ್ರಾಥಮಿಕ ವಿದ್ಯಾಭ್ಯಾಸ. ಆಮೇಲೆ ಒಂದು ವಾಲಿಕಾವಲಲ್ಲಿ ಕಲ್ಪನಾ ವಿದ್ಯಾಲಯ ಅಂತ, ಅಲ್ಲೂ ಅಷ್ಟೇ ಮಿಡಲ್ ಸ್ಕೂಲ್ ಆ ಥರ ಬಂದೆ. ಬಟ್ ಹೈಸ್ಕೂಲ್ಗೆ ಬಂದಿದ್ದು ಶೇಷಾದ್ರಿಪುರಂ ಹೈಸ್ಕೂಲ್. ಶೇಷಾದ್ರಿಪುರಂ ಹೈಸ್ಕೂಲಿಂದಾನೇ ನಮ್ಮ ಈ ಚಟುವಟಿಕೆಗಳೆಲ್ಲ ಪ್ರಾರಂಭ ಆಯಿತು. ಆಕಾಶವಾಣಿ, ರಂಗಭೂಮಿ ನಾಟಕಗಳಲ್ಲಿ ಮಾಡೋದು ಇದೆಲ್ಲ ಪ್ರಾರಂಭ ಆಗಿತ್ತು. ಕಲಿತಾ ಇದ್ದಿದ್ದು ಸೆಕೆಂಡ್ ಲ್ಯಾಂಗ್ವೇಜು ಸಂಸ್ಕೃತ, ಹಾಗಾಗಿ ಸಂಸ್ಕೃತ ನಾಟಕಗಳಲ್ಲೂ ನನ್ನನ್ನು ನಾನು ತೊಡಗಿಸ್ಕೊಳ್ತಾ ಇದ್ದೆ. ಆ ನಂತರ ತುಂಬ ನಮ್ಮ ಬೆಂಗಳೂರು ಸೌತಲ್ಲಿ ತುಂಬ ಹೆಸರುವಾಸಿ ಕಾಲೇಜು ನ್ಯಾಷನಲ್ ಕಾಲೇಜು. ಆ ನ್ಯಾಷನಲ್ ಕಾಲೇಜಲ್ಲಿ ಒಂದು ನಾಟಕದ ಒಂದು ತಂಡ, ಆ ನಾಟಕಕ್ಕೆ ಮತ್ತು ಕಲಾ ಚಟುವಟಿಕೆಗಳಿಗೆ ತುಂಬ ಪ್ರೋತ್ಸಾಹ ಕೊಡ್ತಿದ್ರು. ಅದು ತಮಗೆಲ್ಲರಿಗೂ ಗೊತ್ತಿರೋ ವಿಚಾರ. ಹಾಗೆಯೇ ಆ ನ್ಯಾಷನಲ್ ಕಾಲೇಜ್ ಬಿಟ್ಟರೆ ಬ್ಯಾಂಗ್ಳೂರ್ ನಾರ್ತಲ್ಲಿ ಈ ಭಾಗದಲ್ಲಿ ಮಲ್ಲೇಶ್ವರದಲ್ಲಿ MES college. MES ಕಾಲೇಜಲ್ಲೂ ಈ ಥರದ್ದು ಕಲ್ಚರಲ್ ಪ್ರೋಗ್ರಾಮ್ಸಿಗೆ ವಿಶೇಷವಾದ ಒಂದು ಅವಕಾಶ ಇತ್ತು. ಮತ್ತು ತುಂಬ ಅಂದರೆ ತುಂಬ ಅವರು ಪ್ರಮೋಟ್ ಮಾಡೋರು ಎಲ್ಲ ಲೆಕ್ಚರರ್ಸು, ಮತ್ತು ಸ್ವತಃ ನಿರ್ದೇಶಕರಾಗಿದ್ದಂತಹ MPL ಶಾಸ್ತ್ರಿಯವರು. ಸೊ ಅಲ್ಲಿ ನಾಟಕಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಕಾಲೇಜ್ ನಾಟಕಗಳಲ್ಲಿ ಇಂಟರ್ ಕಾಲೇಜ್ ಕಾಂಪಿಟೇಷನ್ಸ್ ಆಗೋದು, ಕಾಂಪಿಟೇಷನ್ಸಲ್ಲಿ ನಾನು ಪಾಲ್ಗೊಳ್ತಾ ಇದ್ದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಬಾಲ್ಯದಿಂದನೇ ಇದು ಜೊತೆಲೇ ಬಂದ್ಬಿಡ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ನಾ ಹೇಳಿದ್ನಲ್ಲ, ನಮ್ಮ ತಾಯಿ ಮ್ಯೂಸಿಕ್ಕು, ಕರ್ನಾಟಕ ಕ್ಲಾಸಿಕಲ್ ಮ್ಯೂಸಿಕ್ಕು ಮತ್ತು ಆಕಾಶವಾಣಿ. ಆಕಾಶವಾಣಿಯ ನಿಕಟ ಸಂಪರ್ಕ ಅವ್ರಿಗಿದ್ದಿದ್ರಿಂದ ನಮ್ಮ ಮನೆಗೆ ಬರ್ತಾ ಇದ್ದವರೆಲ್ಲ ನಮ್ಮ ಅಂಕಲ್ ಲೋಕೇಶ್ ಅವರು ನಮ್ಮ ತಾಯಿ ಜೊತೆ ನಾಟಕಗಳು ಮಾಡಿ ಅವರು ತುಂಬ ಸ್ನೇಹಿತರಾಗಿದ್ರಲ್ಲ, ಅವರು ನಮ್ಮ ಮನೆಗೆ ಬರೋರು. JK Srinivasa Murthy, ಪ್ರಸಿದ್ಧ ನಟ ನಮ್ಮ ಚಿತ್ರೋದ್ಯಮದಲ್ಲಿ, ಅವರು ನಮ್ಮ ಮನೆಗೆ ಬರೋರು. ರಾಜೇಶ್ ಅವರು ತುಂಬ ದೊಡ್ಡ ನಾಯಕ ನಟರು ಕನ್ನಡ ಚಿತ್ರೋದ್ಯಮದಲ್ಲಿ, ಅವರು ಕೂಡ ನಮ್ಮ ಮನೆಗೆ ಬರೋರು. ನಮ್ಮ ಮನೆಗೆ ಇವರೆಲ್ಲ ಯಾಕೆ ಬರ್ತಿದ್ರು ಅಂದ್ರೆ, ನಮ್ಮ ತಾಯಿಗೆ ನೆಂಟರು ಅಂತಿಂಥವ್ರಲ್ಲ, ಚಿತ್ರೋದ್ಯಮದಲ್ಲಿ ತುಂಬ ಹೆಸರು ಮಾಡಿರೋ, ತುಂಬ ಸಾಧನೆ ಮಾಡಿರುವಂತಹ ದೊಡ್ಡ ದೊಡ್ಡ, ನಾನು ಹೆಸರುಗಳನ್ನ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಸಂತೋಷನೂ ಆಗ್ಬೋದು.
HR Ramachandra ಶಾಸ್ತ್ರಿಗಳು, ಡಾಕ್ಟರ್ ರಾಜ್ಕುಮಾರ್ ಅವರ ಬೇಡರ್ ಕಣ್ಣಪ್ಪ ಚಿತ್ರದಿಂದ ಅವರ ಒಡನಾಟದಲ್ಲಿದ್ದಂತಹ ಒಬ್ಬ ನಟ HR Ramachandra ಶಾಸ್ತ್ರಿಗಳು. ಸುಮಾರು 205 ಪಿಕ್ಚರ್ಗಳನ್ನು ಅವರು ಕನ್ನಡ ಚಿತ್ರಗಳಲ್ಲಿ ಮಾಡಿದರು. ಅವರು HR Ramachandra Shastri ಅವರು ನಮ್ಮ ತಾಯಿಗೆ ಸೋದರ ಮಾವ, ಅಂದರೆ ನಮ್ಮ ಅಜ್ಜಿಯ ಅಣ್ಣ. ಆಮೇಲೆ HR Krishna ಶಾಸ್ತ್ರಿಗಳು, ರಾಮಚಂದ್ರ ಶಾಸ್ತ್ರಿಗಳ ತಮ್ಮ. ಕೃಷ್ಣ ಶಾಸ್ತ್ರಿಗಳು ಅಷ್ಟೇ ಸುಮಾರು ಒಂದು 200 ಚಿತ್ರಗಳಲ್ಲಿ, ಕನ್ನಡದ ಚಿತ್ರಗಳಲ್ಲಿ ಪಾತ್ರ ಮಾಡಿದ್ರು. ತುಂಬ ಒಳ್ಳೆ ನಟ ಮತ್ತೆ ತುಂಬ ಸಂಗೀತ ವಿದ್ವಾನ್. ಒಂದು ಕಡೆ ನನಗೆ ಗೊತ್ತಿರೋ ಹಾಗೆ, ನನಗಿರೋ ನಾಲೆಡ್ಜಲ್ಲಿ ಹೇಳ್ತಾ ಇದ್ದೀನಿ, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕ್ಲಾಸಿಕಲ್ ಮ್ಯೂಸಿಕ್ ಕಲಿಸ್ಕೊಟ್ಟವರಲ್ಲಿ HR ಕೃಷ್ಣಶಾಸ್ತ್ರಿಗಳು ಒಬ್ಬರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರೇ ವೇದಿಕೆ ಮೇಲೆ ಸಾಕಷ್ಟು ಬಾರಿ ಈ ಮಾತನ್ನ ಹೇಳಿದ್ದಾರೆ. HR ಕೃಷ್ಣಶಾಸ್ತ್ರಿಗಳಿಂದ ನಾನು ಸಂಗೀತವನ್ನು ಕಲಿತೆ ಅಂತ. ಸೊ ಅವರು ನಮ್ಮ ತಾಯಿಯ ಇನ್ನೊಬ್ಬರು ಸೋದರ ಮಾವ. ಅವರ ತಮ್ಮ ಕನ್ನಡದ ಪ್ರಸಿದ್ಧ ಸಾಹಿತಿಗಳು, ಅವರ ಹಾಡುಗಳು ಎಲ್ಲವೂ ಜನಪ್ರಿಯನೇ. ನಿಮ್ಗೆ ಅವರ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ, ವಿಜಯ ನರಸಿಂಹ ಅವರು. ವಿಜಯ ನರಸಿಂಹ ಅವರು ನಮ್ಮ ಅಜ್ಜಿಯ ಇನ್ನೊಬ್ಬ ತಮ್ಮ, ನಮ್ಮ ತಾಯಿಗೆ ಸೋದರ ಮಾವ. ನಮ್ಮ ತಾಯಿಯ ತಂಗಿ ಸೋದರ ಮಾವನ್ನೇ ಮದುವೆ ಆಗಿದ್ರಿಂದ ವಿಜಯ ನರಸಿಂಹ ನನಗೆ ಚಿಕ್ಕಪ್ಪ ಕೂಡ. ನನ್ನನ್ನು ತುಂಬ ಇಷ್ಟಪಡ್ತಾ ಇದ್ರು ವಿಜಯ ನರಸಿಂಹ ಅವರು. ಆಮೇಲೆ ಕಣಗಾಲ್ ಪುಟ್ಟಣ್ಣ ಅವರು, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು, ಮತ್ತು ಮೈಸೂರು ಯೋಗಾನಂದ ಯೋಗಣ್ಣ ಅವರು, ಇವರೆಲ್ಲರೂ ನನಗೆ ಸಂಬಂಧಿಕರೇ. ಸೊ ಹಾಗಾಗಿ ಎಲ್ಲೋ ಅವರ ಸಂಸ್ಕಾರ ನಮಗೂ ಒಂದಿಷ್ಟು ಕಿಂಚಿತ್ತು ನಮಗೂ ಬಂದಿತ್ತು ಅನ್ಸತ್ತೆ. ನಮ್ಮ ತಾಯಿಯವರು, ನಮ್ಮ ತಂದೆ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯಿ ಆಗಿದ್ರು ಕೂಡ ಅವರು ಕಲಾ ಪೋಷಕರು. ನಮ್ಮ ತಾಯಿಗೆ ತುಂಬ ಎಂಕರೇಜ್ ಮಾಡೋರು. ಆ ಕಾಲದಲ್ಲೇ ನಮ್ಮ ತಾಯಿ ಈ ನಾಟಕಗಳು, ಸಂಗೀತ ಇದರಲ್ಲೆಲ್ಲ ತೊಡಗಿಸ್ಕೊಂಡಾಗ ಯಾವುದೇ ತೊಂದರೆ ಇಲ್ಲದೆ ನೀನು ಯಾವ ಕಾರ್ಯಕ್ರಮಕ್ಕೆ ಬೇಕಾದರೂ ಹೋಗ್ಬೋದು ಅನ್ನೋ ಒಂದು ಸಹಕಾರ ನಮ್ಮ ತಂದೆಯವ್ರ ಕಡೆಯಿಂದ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನಮ್ಮ ತಾತ, ಅಂದರೆ ನಮ್ಮ ತಂದೆಯವರ ತಂದೆ ಮಾಗಡಿಯ ಶಾನ್ಭೋಗರಾಗಿದ್ರು, ಶ್ರೀಕಂಠ ಶಾಸ್ತ್ರಿಗಳು ಅಂತ. ಅವರಂತೂ ಈ ಕಲಾ ತಂಡಗಳಿಗೆ ಎಷ್ಟು ಪ್ರೋತ್ಸಾಹ ಕೊಡೋರು ಅಂದ್ರೆ, ಮಾಗಡಿನಲ್ಲಿ ನಮ್ಮದು ಸಿಕ್ಕಾಪಟ್ಟೆ ಜಾಗ ಇತ್ತು ಅಂತ. ಅಂದ್ರೆ ಅದು ನಮಗೆಲ್ಲ ನಮ್ಮ ಹಿರಿಯರು ಹೇಳಿರೋದಷ್ಟೇ ಗೊತ್ತು, ನಮಗೇನು ಅನುಭವ ಇಲ್ಲ. ತುಂಬ ಮಾಗಡಿನಲ್ಲಿ ಎಕರೆಗಟ್ಟಲೆ ಜಾಗ ಇತ್ತು. ನಮ್ಮ ತಾತ ಹೇಗೆ ಅಂದ್ರೆ, ಅವ್ರಿಗೆ ಕುದುರೆ ತಗೊಳ್ಳೋವಂಥದ್ದು, ಒಳ್ಳೊಳ್ಳೆ ಕುದುರೆಗಳು ಬಂದ್ರೆ ಆ ಕುದುರೆ ತಗೊಳ್ಳೋವಂಥದ್ದು ಒಂದು ಹವ್ಯಾಸ, ಶೋಕಿ ಕುದುರೆ ತಗೊಳ್ಳೋದು. ಆ ಕಾಲದಲ್ಲಿ 400 ರೂಪಾಯಿ 500 ರೂಪಾಯಿ ಕುದುರೆ ತಗೊಂಡು ಸ್ವಲ್ಪ ದಿವಸ ಆದ್ಮೇಲೆ ಅದನ್ನ 50 ರೂಪಾಯಿ 100 ರೂಪಾಯಿ ಕೊಟ್ಬಿಡೋದು, ಮತ್ತೊಂದು ಕುದುರೆ ತಗೊಳ್ಳೋದು. ಇದು ಒಂದು ಅವ್ರಿಗೆ ಹವ್ಯಾಸ. ಆದ್ರೆ ಇನ್ನೊಂದು, ಎಲ್ಲೇ ಈ ಕಲಾ ತಂಡಗಳು ಅಂದ್ರೆ ನಾಟಕ ತಂಡಗಳು ಎಲ್ಲಾದ್ರೂ ಇದ್ರೆ ಆ ನಾಟಕ ತಂಡಗಳನ್ನ ಮಾಗಡಿಗೆ ಕರೆಸ್ಕೊಳ್ಳೋದು. ಸುಮಾರು 15 ದಿವಸ ಒಂದ್ ತಿಂಗಳು ಅಲ್ಲಿ ಮೊಕ್ಕಾಂ ಮಾಡಿ ಅವ್ರು ನಾಟಕ ಮಾಡಿದಾಗ ಪ್ರಾಫಿಟ್ ಎಲ್ಲ ಆ ಕಾಲದಲ್ಲಿ ತುಂಬ ಕಷ್ಟ ಇತ್ತಲ್ಲ, ಲಾಭ ಗಳಿಸೋದು ತುಂಬ ಕಷ್ಟ ಇತ್ತು. ಸೊ ಆ ಅಕಸ್ಮಾತ್ ಆ ತಂಡಕ್ಕೆ ನಷ್ಟ ಆಗಿದ್ರೆ ಆ ನಷ್ಟವನ್ನು ಅಷ್ಟು ಇವರು ಪೂರೈಸಿ 15 ದಿವಸ ಒಂದು ತಿಂಗಳು ಆ ತಂಡ ಆ ಊರಲ್ಲಿದ್ದರೆ ಅವರ ಊಟ ಉಪಚಾರ ಎಲ್ಲವನ್ನೂ ಇವರೇ ನೋಡಿಕೊಂಡು ಆ ತಂಡಗಳನ್ನು ಕಳಿಸ್ಕೊಡ್ತಿದ್ರು. ಅಷ್ಟು ಕಲಾಪೋಷಕ. ಆದರೆ ಇದರಿಂದಾಗಿ ಏನಾಗ್ತಿತ್ತು, ನಮ್ಮ ತಾತನ ಹತ್ರನೂ ತುಂಬ ದುಡ್ಡೇನಿರಲಿಲ್ಲ, ಜಾಗ ಇತ್ತಲ್ಲ, ಯಾರಿಗೋ ಒಂದು 4 ಎಕರೆ ಮಾರೋದು, ಬಂದಿದ್ದ ದುಡ್ಡನ್ನ ಇದಕ್ಕೆ ಖರ್ಚು ಮಾಡೋದು. ಹೀಗಾಗಿ ಮಾಗಡಿಲಿ ನಮ್ಮ ತಾತ ಅವ್ರಿಗಿದ್ದಂತಹ, ಅವ್ರ ಹೆಸರಲ್ಲಿದ್ದಂತಹ ಜಾಗ ಕೇವಲ ಒಂದು 100 ರೂಪಾಯಿಗೆ ಮಾರೋದು, 200 ರೂಪಾಯಿಗೆ ಮಾರೋದು, ಈ ಕಲಾ ತಂಡಗಳಿಗೆ ಅದನ್ನು ಕೊಟ್ಟು ಊಟ ತಿಂಡಿ ಉಪಚಾರ ಮಾಡೋದಕ್ಕೆ ಅದಕ್ಕೆ ಖರ್ಚು ಮಾಡೋದು. ಹೀಗೆ ಮಾಡಿ ಎಲ್ಲ ಜಾಗ ಅವ್ರು ಕಳೆದ್ರು ಅಂತ ನಮ್ಮ ತಂದೆ, ನಮ್ಮ ದೊಡ್ಡಪ್ಪ ಇವರೆಲ್ಲ ಹೇಳೋದನ್ನ ನಾನು ಕೇಳಿದ್ದೀನಿ. ಆದರೆ ಏನಕ್ಕೆ ಹೇಳಕ್ ಬಂದೆ ಅಂದ್ರೆ, ಇವರೆಲ್ಲರೂ ಕಲಾವಿದರೆ. ಎಲ್ಲೋ ಒಂದ್ ಕಡೆ ಮನೆಯಲ್ಲಿ ಸಂಗೀತ ನಾಟಕ ಅನ್ನೋದು ಎಲ್ಲರೂ ಒಂಥರ ಅದು ದಿನನಿತ್ಯದ ಒಂದು ದಿನಚರಿನಲ್ಲಿ ಸೇರ್ಕೊಂಡಿದೆ ಅನ್ನೋದು ಥರ. ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮ ತಾಯಿ ಹಾಡ್ತಿರೋರು ಅಥವಾ ನಾಟಕದ ಬಗ್ಗೆ ಮಾತಾಡ್ತಿರೋರು, ಹೀಗೆ ನಮ್ಮ ಮನೆಗೆ ಬರೋ ಅಂಥವ್ರೆಲ್ಲರೂ ಈ ಕಲಾವಿದರೇ ಬರೋರು. ಇವರೆಲ್ಲರೂ ವಿಜಯ ನರಸಿಂಹ, HR Ramachandra ಶಾಸ್ತ್ರಿಗಳು, ಪುಟ್ಟಣ್ಣ ಕಣಗಾಲ್, ಪ್ರಭಾಕರ್ ಶಾಸ್ತ್ರಿ, ಇವರೆಲ್ಲ ನಮ್ಮ ಫ್ಯಾಮಿಲಿಗೆ ತುಂಬ ಹತ್ರ, ನಾವು ಇವರ ಸಂಬಂಧಿಗಳು ಅಂತ ಗೊತ್ತಿದ್ರಿಂದ ಆಚೆ ಕಡೆ ಕಲಾವಿದರು ಎಷ್ಟೋ ಜನ ನಮ್ಮ ಮನೆಗೆ ಬರೋರು. ಅಂದರೆ ನಮ್ಮ ತಾಯಿಯವರ ಒಂದು ಒಡನಾಟ ಇಟ್ಕೊಂಡು ಮನೆಗೆ ಬಂದು ಇವ್ರ ಮುಖಾಂತರ ಅವ್ರುಗಳ ಪರಿಚಯ ಆಗಿ ಅವ್ರಿಗೂ ಅವಕಾಶಗಳು ಸಿಗಬಹುದಾ ಅನ್ನೋ ದೃಷ್ಟಿನೂ ಇದ್ದಿರಬಹುದು. ಹಾಗಾಗಿ ಅವರು ಎಲ್ಲ ಬರೋರು. ತುಂಬ ಚೆನ್ನಾಗಿತ್ತು ವಾತಾವರಣ.
Chitraloka Chitraloka.